ಒಬ್ಬರು ಕನ್ನಡ ಮೇಷ್ಟ್ರು ಹೇಳಿದ ಅಣ್ಣ ತಮ್ಮಂದಿರ ಕತೆ ಇದು. ಅಣ್ಣ ಸೆರೆಮನೆಯಲ್ಲಿ ಸಜೆ ಅನುಭವಿಸ್ತಾ ಇದ್ದಾನೆ. ತಮ್ಮ ಕಂಪನಿಯೊಂದರ ಜನರಲ್ ಮ್ಯಾನೇಜರ್ ಆಗಿದ್ದಾನೆ. ಒಂದೇ ತಾಯಿ ತಂದೆಯ ಮಕ್ಕಳಾದ ಇವರ ಪರಿಸ್ಥಿತಿ ಹೀಗೇಕಾಯ್ತು? ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಈ ಸಹೋದರರು ಚಿಕ್ಕವರಿದ್ದಾಗ ಅವರ ತಂದೆಗೆ ಕಾಯಂ ಕೆಲಸ ಇರಲಿಲ್ಲ. ಕದಿಯುವುದು, ಕುಡಿಯುವುದು ಅಭ್ಯಾಸವಾಗಿ ಹೋಗಿತ್ತು. ಇಷ್ಟ ಬಂದಾಗ ಮನೆಗೆ ಬರುವುದು, ಕುಡಿದು ಬಂದು ಹೆಂಡತಿಯ ಮೇಲೆ ರೇಗುವುದು, ಮಕ್ಕಳನ್ನ ಹೊಡೆಯುವುದು ಮಾಡ್ತಾ ಇದ್ರು. ತಾಯಿ ಮಕ್ಕಳು ಕಣ್ಣೀರು ಸುರಿಸ್ತಾ ಇದ್ರು. ಅಣ್ಣ ತಮ್ಮ ಬೆಳೆಯುತ್ತಾ ಬಂದ್ರು. ಒಮ್ಮೆ ಅಪ್ಪ ಕುಡಿದು ಬಿಟ್ಟು ಶೀಶೆಯಲ್ಲಿದ್ದ ಒಂದೆರಡು ಗುಟುಕನ್ನ ಕುತೂಹಲಕ್ಕಾಗಿ ಅಣ್ಣ ಕುಡಿದು ನೋಡಿದ. ಅದೇ ಹವ್ಯಾಸ ಆಯಿತು. ಕುಡಿಯೋದಕ್ಕೆ ಹಣ ಬೇಡವೇ? ಅವನು ಸಣ್ಣ ಪುಟ್ಟ ಕಳ್ತನವನ್ನ ಮಾಡ್ತಾ ಇದ್ದ. ಕುಡಿತದ ಚಟ ಹೆಚ್ಚಾಗ್ತಾ ಇದ್ದಂತೆ ಕಳ್ಳತನಗಳು ದೊಡ್ಡದಾಗ್ತಾ ಹೋಯಿತು. ಒಮ್ಮೆ ದೊಡ್ಡ ಪ್ರಕರಣವೊಂದರಲ್ಲಿ ಸಿಕ್ಕಿಕೊಂಡ. ಜೀವಾವಧಿ ಶಿಕ್ಷೆಯಾಯ್ತು. ಸೆರೆಮನೆಗೆ ದೂಡಲ್ಪಟ್ಟ. ಇತ್ತ ತಂದೆ ತೀರಿಕೊಂಡ್ರು. ತಾಯಿ ಅಲ್ಲಿ ಇಲ್ಲಿ ದುಡಿದು ಮಗನನ್ನ ಓದಿಸ್ತಾ ಇದ್ರು. ಮಗ ಚೆನ್ನಾಗಿ ಓದಿದ, ಪದವೀಧರನಾದ, ಒಳ್ಳೆಯ ಕೆಲಸ ಸಿಕ್ಕಿತು. ಮನೆ ಮಾಡಿ ತಾಯಿಯನ್ನ ಪ್ರೀತಿ ಗೌರವದಿಂದ ನೋಡಿಕೊಳ್ತಾ ಇದ್ದ. ವೃತ್ತಿಯಲ್ಲೂ ಒಳ್ಳೆಯ ಪ್ರಗತಿಯನ್ನ ಹೊಂದಿದ್ದ. ಈ ಅಣ್ಣ ತಮ್ಮಂದಿರನ್ನು ಭೇಟಿಯಾದ ಒಬ್ರು ಹೀಗಾಗಲು ಏನು ಕಾರಣ ಎಂದು ಪ್ರಶ್ನಿಸಿದಾಗ ಅಣ್ಣ ಹೇಳ್ತಾನೆ, ಇದಕ್ಕೆ ನಮ್ಮ ತಂದೆಯೇ ಕಾರಣ. ಅಂತಹ ಕಳ್ಳ ಕುಡುಕ ತಂದೆಯ ಮಗ ನಾನು ಕುಡುಕನಾಗದೆ ಮತ್ತೇನಾಗಲು ಸಾಧ್ಯವಾಗಿತ್ತು ಎಂದು ಉತ್ತರ ಕೊಟ್ಟಿದ್ದ. ತಮ್ಮನ ಉತ್ತರ ಹೀಗಿತ್ತು, ನಾನು ಹೀಗೆ ಒಳ್ಳೆಯವನಾಗಲು ಕಾರಣ ನನ್ನ ತಂದೆ ಮತ್ತು ತಾಯಿ. ನಮ್ಮ ತಂದೆ ಕುಡಿದು ಬಂದು ತಾಯಿಯನ್ನು ನಮ್ಮನ್ನು ಹೊಡೆದು ಬಡಿದು ಮಾಡುವಾಗ ನಾನು ಅವನಂತಾಗಬಾರ್ದು, ನಮಗಾಗಿ ಕಷ್ಟಪಡ್ತಿರುವ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಬೇಕು ಎಂದು ತೀರ್ಮಾನಿಸಿದೆ. ಅದರಂತೆ ನಡೆದು ಇಂದು ಹೀಗಿದ್ದೇನೆ. ಇಷ್ಟನ್ನ ಹೇಳಿ ನಿಟ್ಟುಸಿರು ಬಿಟ್ಟ ಮೇಷ್ಟ್ರು ಮುಂದುವರಿಸಿದ್ರು, ನಮಗೆ ಯಾರು ಆದರ್ಶವಾಗಬೇಕು, ನಾವು ಯಾರಂತಾಗಬೇಕು ಎಂಬುದು ನಮ್ಮ ಆಯ್ಕೆಗೆ ಬಿಟ್ಟ ವಿಚಾರ. ನಮ್ಮ ಊರಿನಲ್ಲಿ ಎಲ್ಲರೂ ಕಳ್ಳರು, ಅದಕ್ಕೆ ನಾನು ಕಳ್ಳನಾದೆ. ನಮ್ಮ ಕಾಲೇಜಿನಲ್ಲಿ ಬಹಳ ಜನ ಪರೀಕ್ಷೆಯಲ್ಲಿ ಕಾಪಿ ಹೊಡಿತಾರೆ, ಅದಕ್ಕೆ ನಾನು ಕಾಪಿ ಹೊಡೆಯುತ್ತೇನೆ. ನನ್ನ ಸ್ನೇಹಿತರೆಲ್ಲ ಸಿಗರೇಟು ಸೇದುತ್ತಾರೆ, ಅದಕ್ಕೆ ನಾನು ಸಿಗರೇಟ್ ಸೇದುತ್ತೇನೆ. ಇವೆಲ್ಲ ಕುಂಟು ನೆಪಗಳು. ನಿಮಗೆ ಕಳ್ಳತನದ ಜೀವನ ಇಷ್ಟವಾದ್ರೆ ಧಾರಾಳವಾಗಿ ಕಳ್ಳನಾಗಿಯೇ ಬದುಕಿ.
ನಿಮಗೆ ಕಾಪಿ ಹೊಡೆದು ಪರೀಕ್ಷೆ ಪಾಸು ಮಾಡುವುದು ಅನುಕೂಲವೆನಿಸಿದ್ರೆ ಅದನ್ನೇ ಮಾಡಿ. ಸಿಗರೇಟ್ ಸೇದುವುದು ನಿಮಗೆ ಮಜಾ ಎನಿಸಿದ್ರೆ ಸೇದಿ. ಆದರೆ ಸಿಕ್ಕಿ ಹಾಕಿಕೊಂಡಾಗ, ನರಳುವಾಗ ನಮ್ಮ ಊರಿನಿಂದ ಹೀಗಾಯ್ತು, ನಮ್ಮ ಕಾಲೇಜಿನಿಂದ ಹೀಗಾಯ್ತು, ನನ್ನ ಸ್ನೇಹಿತರಿಂದ ನಾನು ಕೆಟ್ಟೆ ಎನ್ನಬೇಡಿ. ಏಕೆಂದ್ರೆ ನೀವು ಕೆಟ್ಟಿದ್ದು ನಿಮ್ಮಿಂದಾಗಿಯೇ ಹೊರತು ಅವರಿಂದಾಗಿ ಅಲ್ಲ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.